ನಮಸ್ಕಾರ. ರಂಗಪ್ರಿಯರಿಗೆ ನಾಗಾಭರಣನ ಶುಭಾಶಯಗಳು. 1970ರ ದಶಕದಲ್ಲಿ ಪ್ರಾರಂಭವಾದ ನನ್ನ ರಂಗ ಪಯಣ ಸುಮಾರು 50 ವರ್ಷಗಳನ್ನು ಕ್ರಮಿಸಿದೆ. 70ರಿಂದ 80ರವರೆಗಿನ 10 ವರ್ಷಗಳೇನಿದೆ, ನನಗೆ ಕಾರಂತರ ಒಡನಾಟದಿಂದಾಗಿ ನಿಜವಾಗಿಯೂ ಸುವರ್ಣ ವರ್ಷಗಳು. ನಾಟಕ ಅಥವಾ ರಂಗಭೂಮಿ ಅನ್ನೋದು ಕೇವಲ ಹವ್ಯಾಸವಾಗಿದ್ದ ಆ ಕಾಲಘಟ್ಟದಲ್ಲಿ ಅದನ್ನು ಅರೆ ವೃತ್ತಿಪರವಾಗಿ ಮತ್ತು ವೃತ್ತಿ ಕೌಶಲ್ಯಗಳ ಜೊತೆಯಲ್ಲಿ ಬೆಳೆಯುವ ಹಾಗೆ ಮಾಡಿದ್ದು ಬಿ.ವಿ. ಕಾರಂತರು. ಅವರೇ ಹೇಳುವ ಹಾಗೆ ಶಿಕ್ಷಣದಲ್ಲಿ ರಂಗಭೂಮಿ, ರಂಗಭೂಮಿಯಲ್ಲಿ ಶಿಕ್ಷಣ ನನ್ನ ಉದ್ಘೋಷ ಕೂಡ. ಅಂದಿನಿಂದ ಇಂದಿನವರೆಗೂ ಬೆನಕ, ಕಾರಂತರು ಕಟ್ಟಿ ಬೆಳೆಸಿದ ಬೆನಕ ತಂಡ 50 ವರ್ಷವನ್ನು ದಾಟಿದೆ. ಹೊಸ ತಂಡವೊಂದು, ಈಗ ಯುವ ತಂಡವೊಂದು, ಯುವ ಬೆನಕ ಇನ್ನೂ 50 ವರ್ಷ ಅದನ್ನು ತೆಗೆದುಕೊಂಡು ಹೋಗೋದಕ್ಕೆ ಸಿದ್ಧವಾಗಿದ್ದಾರೆ. ಇಂತಹ ಕಾಲಘಟ್ಟದಲ್ಲಿ ಇವತ್ತು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ನಿಜ, ಕಾಲಾನುಕ್ರಮಕ್ಕೆ ತಕ್ಕ ಹಾಗೆ ಕಾಲಾನುಸಾರವಾಗಿ ರಂಗಭೂಮಿಯೂ ಕೂಡ ತನ್ನ ವಿನ್ಯಾಸಗಳನ್ನು, ತನ್ನ ವಿಶೇಷ ವಸ್ತು ವಿಷಯಗಳನ್ನು, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಶ್ನಿಸುವ ತನ್ನ ಅಧಿಕಾರವನ್ನು ಬದಲಾಯಿಸ್ತಾ ಹೋಗುತ್ತೆ. ಬದಲಾವಣೆ ಜಗದ ನಿಯಮ ಕೂಡ. ಆದರೆ ಕೆಲವು ಸಲ ಏನಾಗುತ್ತೆ, ನಾವು ಬದಲಾಯಿಸಬೇಕಲ್ಲ ಅನ್ನುವ ಕಾರಣಕ್ಕೆ ಬದಲಾಯಿಸ್ತೇವೆ. ಹಾಗಾಗಿ ಎಷ್ಟೋ ಸಲ ವಿಮುಖರಾಗ್ತೇವೆ, ಇನ್ನಷ್ಟು ಸಲ ವಿರೋಧಿಸಬೇಕಲ್ಲ ಅಂತ ವಿರೋಧಿಸ್ತೇವೆ. ಹೀಗಾಗಿ ಬೆಳವಣಿಗೆ ಕುಂಠಿತಗೊಳಿಸ್ತೇವೆ. ಈ ಅರಿವು ಒಬ್ಬ ರಂಗಭೂಮಿಯ ಕಲಾವಿದನಿಗೆ, ರಂಗಕರ್ಮಿಗೆ ಇರಬೇಕಾದ್ದು ಬಹಳ ಮುಖ್ಯ.
ತಾನು ಯಾವ ರೀತಿಯ ನಾಟಕಗಳ ಜೊತೆ ಬೆಳೀತಾ ಇದ್ದೇನೆ, ಹೇಗೆ ನಾನು ನಿನ್ನೆಗಳನ್ನು ನಾಳೆಗಳಾಗಿ ಪರಿವರ್ತಿಸ್ತಾ ಇದ್ದೇನೆ, ಇದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ರಂಗಭೂಮಿಯ ವಿಸ್ತಾರವನ್ನು ಸ್ವಲ್ಪವಾದರೂ ಒಂದು ನಾಲ್ಕೈದು ಹೆಜ್ಜೆಗಳಲ್ಲಿ ನಾವು ಕ್ರಮಿಸಬಹುದು ಅಂತ ಅನಿಸುತ್ತೆ. ಈ ಮಾತುಗಳನ್ನ ಹೇಳ್ತಾ ಕನ್ನಡ ರಂಗಪಯಣ ಸುವರ್ಣ ಬೆನಕ ಈ ಪುಸ್ತಕದಲ್ಲಿ ಆ ಇಡೀ 50 ವರ್ಷಗಳ ದಾಖಲೆ ಇದೆ. ಮಾಡಿದ ಹಲವು 10 ನಾಟಕಗಳು, ಅದರ ನಿರ್ದೇಶಕರು, ಜೊತೆಯಲ್ಲಿ ಕೆಲಸ ಮಾಡಿದ ರಂಗಕರ್ಮಿಗಳು, ಅವರೆಲ್ಲರೊಡನೆ ಅನುಭವಿಸಿದ ನೋವು ನಲಿವು ಎಲ್ಲವನ್ನ ಒಂದರ್ಥದಲ್ಲಿ ದಾಖಲಿಸಿದ್ದೇವೆ. ನಕ್ಕು ನಲಿದಿದ್ದೇವೆ. ಹಾಗೆಯೇ 10 ಹಳವಂಡಗಳನ್ನು ನಮ್ಮದಾಗಿಸಿಕೊಂಡಿದ್ದೇವೆ, ಅನುಭವಿಸುತ್ತೇವೆ. ರಂಗಭೂಮಿ ಬಹಳ ದೊಡ್ಡ ಅರಮನೆಯ ರಾಜಬೀದಿ ಅಲ್ಲ, ಅದು ನಿಜವಾಗಿಯೂ ಕೂಡ ಪರಿಶ್ರಮಿತ ದಾರಿ, ಶ್ರಮಿಕನೊಬ್ಬನಿಗೆ ಸಿಗುವಂತಹ ಪರಿಶ್ರಮಿತ ದಾರಿ. ಅಲ್ಲಿ ಬರುವಂತಹ ಪ್ರತಿಯೊಬ್ಬನೂ ಕೂಡ ತನ್ನ ಕೌಶಲ್ಯವನ್ನು ಓರೆಗೆ ಹಚ್ಚುತ್ತಾ ಹೋಗ್ತಾನೆ, ತನ್ನ ಅನುಭವದೊಂದಿಗೆ ಬೆಳೀತಾ ಹೋಗ್ತಾನೆ. ಪ್ರತಿಯೊಬ್ಬರಲ್ಲೂ ಇರುವ ಪ್ರತಿಭೆ ಏನಿದೆ ಅದು ಒಟ್ಟುಗೂಡಿದಾಗ ಒಂದು ಸಾಂಘಿಕ ಕೆಲಸವಾಗ್ತದೆ. ರಂಗಭೂಮಿ ಒಂದು ಸಾಂಘಿಕ ಕಲೆ. ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ, ಒಟ್ಟಿಗೆ ರಂಗಭೂಮಿಯನ್ನು ಬೆಳೆಸೋಣ. ನಿರಂತರ ರಂಗಕ್ರಿಯೆಗೆ ಸ್ವಾಗತ. ನಮಸ್ಕಾರ.
ನಮಸ್ತೆ. ಭರಣ ಅವ್ರ ಬಗ್ಗೆ ನಾನು ಏನು ಹೇಳಲಿ, ಅವರು ಭಾಳ ಕಷ್ಟಪಟ್ಟು ಮುಂದೆ ಬಂದಿರೋದು. ಎಲ್ಲೂ ಅವ್ರಿಗೆ ಮೇಯ್ನ್ ರೋಲ್ ಕೊಡಲೇ ಇಲ್ಲ. ಬ್ಯಾಕ್ ಸ್ಟೇಜಲ್ಲಿದ್ದು ಕಾರಂತೂ ಡೈರೆಕ್ಟ್ ಮಾಡಬೇಕಾದ್ರೆ ನೋಟ್ ಇಟ್ಕೊಂಡು ಎಲ್ಲ ನೋಟ್ ಮಾಡ್ಕೊಳ್ಳೋರು. ಯಾವ ಕಡೆಯಿಂದ ಬರಬೇಕು, ಯಾವ ಕಡೆಯಿಂದ ಹೋಗಬೇಕು, ಏನು ಮೂಮೆಂಟು ಎಲ್ಲ ಮಾಡ್ಕೊಂಡು ಕಾರಂತ ಇಲ್ಲದೆ ಇದ್ದಾಗ ಅವ್ರು ರಿಹರ್ಸಲ್ ಮಾಡಿಸ್ತಾಯಿದ್ರು ಎಲ್ಲರಿಗೂ. ಹಾಗಾಗ್ಬಿಟ್ಟು ನೀ ಇದೆಯಲ್ಲ ಭರಣ ಮಾಡೋ ಅಂತ ಹೇಳ್ಬಿಟ್ಟು ಕಾರಂತ ಹೊಟ್ಟೋಗೋರು. ಹಾಗಾಗಿ ಆವಾಗಿಂದ ಮಾಡ್ಕೊಂಡು ಮಾಡ್ಕೊಂಡು ಬಂದವರು. ಯಾರೇ ಬರಲಿಲ್ಲ ಅಂದರೂ ಆ ರೋಲ್ನ ಅವ್ರು ಮಾಡ್ಕೊಂಡು ಹೋದರು. ಅವ್ರಿಗಾಗೆ ಯಾವ ರೋಲು ಕೊಡಲಿಲ್ಲ. ಸೊ ಅಬ್ಸರ್ವ್ ಮಾಡಿಕೊಂಡು ಎಲ್ಲ ರೋಲು ಮಾಡಿಕೊಂಡು ಕಡೆಗೆ ಸತ್ತೋನಹಳ್ಳಿ ಅಳ್ಪುಳಿ ಸೀನನ್ ರೋಲ್ ಮಾಡಿದ್ರು. ಎಷ್ಟೋ ಜನ ಮಾಡಿದರು. ಇವ್ರು ಮಾಡಿದ್ದಕ್ಕೆ ಜೋಶಿಯವರು ನನ್ನ ಮನಸ್ಸಲ್ಲಿದ್ದಿದ್ದು ಹುಚ್ಚನ್ ರೋಲ್ ನೀನು ಕರೆಕ್ಟಾಗಿ ಮಾಡಿದ್ಯಾ ಅಂದ್ಬಿಟ್ಟು ತುಂಬ ಖುಷಿಪಟ್ಟರು. ಅವರು ಕೃಷ್ಣ ಪಾರಿಜಾತ ನಾಟಕದಲ್ಲಿ ಮಕರಂದನ್ ರೋಲ್ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಮಾಡೋರು ಅಂದರೆ ಜಿ.ವಿ. ಶಿವನ್ ಹಿಂದೆ ಸಾರಿ ಗಾಮ ಪ ನಿ ಸಾ ಅಂತ ಟನ್ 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 ಅಂತ ಹೋಗೋರು. ಎಲ್ಲರೂ ಕಾಯ್ತಾಯಿದ್ರು ಅವ್ರು ನಡ್ಕೊಂಡು ಹೋಗೋದಕ್ಕೆ. ಅಷ್ಟು ಚೆನ್ನಾಗಿ ಮೂಮೆಂಟ್ ಮಾಡ್ಕೊಂಡು ನಡ್ಕೊಂಡು ಹೋಗೋರು. ಸಂಗ್ಯಾ ಬಲ್ಯ ಮಾಡಿಸ್ದಾಗಲೂ ಅಷ್ಟೇ, ಎಲ್ಲರಿಗೂ ಆ ಫೋಕ್ ಸ್ಟೈಲ್ ಡ್ಯಾನ್ಸು ಹಾಡು ಹೇಳಿ ಮಾಡಿ ತೋರಿಸ್ತಿದ್ರು. ಇವತ್ತಿಗೂ ಅವರು ಅಳ್ಪುಳಿ ಸೀನ ಮಾಡಿದ್ರೆ ಜನ ಹಾಗೆ ಕಾಯ್ತಾ ಇರ್ತಾರೆ ಅವ್ರ ರೋಲ್ಗೆ, ಅಷ್ಟು ಅದ್ಭುತವಾಗಿ ಮಾಡ್ತಾರೆ. ಇದು ಹಿಂಗೆ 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 ಅಂದ್ಕೊಂಡು ಮಾಡೋದು, ಫುಲ್ ನೋವ್ತಾ ಇರತ್ತೆ ಕೈ, ಆಮೇಲೆ ಆಮೇಲೆ ಇದು ಮಾಡೋದು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಜನ ಅಂತೂ ಅವ್ರಿಗೆ ರೋಲ್ಗೋಸ್ಕರ ನೋಡೋಕ್ಕೋಸ್ಕರ ಬರ್ತಾರೆ, ಕಾಯ್ತಾ ಇರ್ತಾರೆ. ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹಯವದನ ಆಗಲಿ, ಸತ್ತೋನೆರಳು ಆಗಲಿ, ಆನ್ ಸ್ಪಾಟ್ ಡೈಲಾಗ್ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಆಡಿಯನ್ಸ್ ನೋಡ್ಕೊಂಡು ಹೇಳ್ಕೊಂಡು ಹೋಗ್ತಾರೆ. ಅದಂತೂ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಬಾಯಿ ತಕೊಂಡು ಕಾಯ್ತಾ ಇರ್ತಾರೆ, ಇವಾಗ ಏನು ಹೇಳ್ತಾರೆ, ಇವಾಗ ಏನು ಹೇಳ್ತಾರೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಯಾವುದೇ ರೋಲ್ ಕೊಡಲಿ ಪರ್ಫೆಕ್ಟಾಗಿ ಆ್ಯಕ್ಟ್ ಮಾಡ್ತಾರೆ. ಅದು ಅವರು ಬ್ಲಡ್ಡಲ್ಲೇ ಬಂದ್ಬಿಟ್ಟಿದೆ ಅನಿಸುತ್ತೆ. ತುಂಬ ಖುಷಿಯಾಗತ್ತೆ, ಚೆನ್ನಾಗಿ ಮಾಡ್ತಾರೆ. ಕತ್ಲೆ ಬೆಳಕಲ್ಲಂತೂ ಪೊಲೀಸ್ ರೋಲ್ ಮಾಡಿದರು, ಏನು ಚೆನ್ನಾಗಿ ಮಾಡಿದರು ಗೊತ್ತಾ ಪೊಲೀಸ್ ರೋಲು. ಅಲ್ಲಿ ಟಕ್ ಟಕ್ ಅಂತ ಬರ್ತಾರೆ ಅಂದರೆ ಇಲ್ಲಿ ಹೆದರ್ಕೊಂಡು ಹೋಗೋರು, ಬಂದ ಬಂದ ಅಂದ್ಬಿಟ್ಟು. ಯಾವುದೇ ರೋಲ್ ಕೊಡಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಪರ್ಫೆಕ್ಷನ್ ತುಂಬ ಚೆನ್ನಾಗಿದೆ. ಆಗ ನಂಗೆ ತುಂಬ ಖುಷಿ ಕೊಡುತ್ತೆ. ಇವಾಗ 5ನೇ ಜನ್ರೇಷನ್ಗೆ ಕಾರಂತ್ ಹೆಸರು ಉಳಿಬೇಕು, ಅವ್ರು ಮಾಡಿ ಸ್ಟೈಲ್ ಉಳಿಬೇಕು ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ನಾಟಕ ಮಾಡಿಸ್ತಿದ್ದಾರೆ. ಹಯವದನ ಆಗಲಿ, ಜೋಕುಮಾರ ಸ್ವಾಮಿ ಆಗಲಿ, ಸತ್ತವನೆರಳು ಆಗಲಿ, ಕತ್ತಲೆ ಬೆಳಕು ಆಗಲಿ ಎಲ್ಲ ಮಾಡಿಸ್ತಾ ಇದ್ದಾರೆ. ಬಟ್ ಈಗ 50 ವರ್ಷ ಆದಮೇಲೆ ಒಂದು ಡಿಸಿಷನ್ ತಗೊಂಡಿದ್ದಾರೆ, ನಾವು ಮಾಡೋದು ಬೇಡ, ಇನ್ನು ನೆಕ್ಸ್ಟ್ ಜನ್ರೇಷನವ್ರು ಅವರೇ ಮಾಡ್ಕೊಂಡು ಹೋಗಲಿ ಅಂದ್ಬಿಟ್ಟು ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ ಎಲ್ಲ. ಬಟ್ ಹೋಗಿ ನೋಡ್ತಾರೆ ಹೇಗೆ ಮಾಡ್ತಿದ್ದಾರೆ, ಏನು ಚೇಂಜಸ್ ಮಾಡಬೇಕು ಅಂತೆಲ್ಲ ಮಾಡಿಕೊಂಡು ಮಾಡಿಸ್ತಿದ್ದಾರೆ. ಎಲ್ಲರೂ ಖುಷಿಯಾಗಿದ್ದಾರೆ. ಯಾವ ಟ್ರೂಪಲ್ಲೂ ಹಾಗೆ ಇನ್ನೊಬ್ರಿಗೆ ಬಿಟ್ಕೊಟ್ಟಿಲ್ಲ. ಎಷ್ಟೇ ವಯಸ್ಸಾದರೂ ಅವರೇ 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 ಮಾಡ್ಕೊಂಡು ಹೋಗ್ತಿದ್ರು. ಆದರೆ ಇವ್ರು ಹಂಗೆ ಮಾಡಲಿಲ್ಲ. ಆಗಲೇ 5ನೇ ಜನ್ರೇಷನ್ನಿಗೆ ಮಾಡಿಸ್ತಾ ಇದ್ದಾರೆ. ಎಲ್ಲರಿಗೂ ತಯಾರು ಮಾಡಿ ಶೋಗಳು ಮಾಡ್ತಿದ್ದಾರೆ. ಇವತ್ತಿಗೂ ಹಯವದನ ಆಗಲಿ, ಜೋಕುಮಾರ ಸ್ವಾಮಿ ಆಗಲಿ, ಸತ್ತೋನೆರಡು ಆಗಲಿ ಶೋ ಮಾಡಿದ್ರೆ ಹೌಸ್ಫುಲ್ ಬೋರ್ಡ್, ಅಷ್ಟು ಖುಷಿಯಾಗತ್ತೆ. ಆ ಥರ ಕಷ್ಟಪಟ್ಟು ಬಂದವರು ಕಾರಂತ್ ಹೆಸರು ಉಳಿಸ್ಬೇಕು. ಇಡೀ ಇಂಡಿಯಾನಲ್ಲಿ ಯಾರು ಮಾಡ್ತಾ ಇದ್ದಾರೆ ಕಾರಂತ್ ಮಾಡಿದ್ದು? ಇವರೇ ಮಾಡ್ತಿರೋದು. ಎಲ್ಲರಿಗೂ ತಯಾರು ಮಾಡಿ, ಯಾಕೆಂದರೆ ಅದು ಮರ್ತು ಬಿಡ್ತಾರೆ ಮುಂದಿನ ಜನ್ರೇಷನ್ನು. ಕಾರಂತ್ ಏನು ಮಾಡಿದ್ರು ಗೊತ್ತಾಗಲ್ಲ ಅಲ್ವಾ? ಆ ಹಾಡಾಗಲಿ, ಆ್ಯಕ್ಷನ್ ಆಗಲಿ, ಮೂಮೆಂಟ್ ಆಗಲಿ ಎಲ್ಲ ಮಾಡಿಸ್ಬಿಟ್ಟು ಅದನ್ನು ಉಳಿಸಿ ತೋರಿಸ್ತಿದ್ದಾರೆ. ಇಷ್ಟು ಶೋ 600 1000 ಶೋ ಆದರೂ ಜನ ಹೆಂಗೆ ಹೌಸ್ಫುಲ್ಲಾಗಿ ಬರ್ತಾರೆ ಅಂದರೆ ಆ ಮಾಡೋ ಸ್ಟೈಲ್ ಇದೆಯಲ್ಲ ಕಾರಂತದ್ದು, ಅದು ಉಳಿಸ್ಕೊಂಡು ಬಂದಿರೋದ್ರಿಂದ ಜನ ಬರ್ತಾ ಇದ್ದಾರೆ.
ತುಂಬಾ ಖುಷಿಯಾಗತ್ತೆ. ಅಷ್ಟು ಕಷ್ಟಪಟ್ಟು ಮನೆ ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ರಿಹರ್ಸಲ್ಗೆ ಹೊಟ್ಟೋಗ್ತಾರೆ. ಮಾಡಿಸಿ ಪರ್ಫೆಕ್ಟ್ ಆಗೋ ತನಕ ಮನೆಗೆ ಬರಲ್ಲ. 11 ಆಗಲಿ 11:30 ಆಗಲಿ ಬಂದು ಆಮೇಲೆ ಅವ್ರಿಗೆ ಊಟದ ಕಡೆ ಗಮನ, ಈ ಊಟ ಕಣೆ ಹಸಿವಾಗ್ತಾಯಿದೆ ಅಂತ ಹೇಳ್ತಾರೆ. ಕಾರಂತ್ ಹೆಸರು ಉಳಿಸಿದ್ರೆ, ಅವ್ರ ಸ್ಟೈಲ್ ಉಳಿಸಿದ್ರೆ ಅದು ಬೆನಕಾಯಿಂದ ನಾಗಾಭರಣ ಉಳಿಸಿರೋದು. ಒಂದೊಂದು ಸಲ ನಂಗೆ ಅನಿಸುತ್ತೆ, ಕಾರಂತ್ ಅವಾರ್ಡ್ ಕೊಡ್ತೀಯಾರಲ್ಲ, ಅವ್ರ ಹೆಸರು ಉಳಿಸಿರೋರು ಇವ್ರಿಗೆ ಕೊಟ್ಟಿಲ್ಲ, ಯಾಕೇನು ಗೊತ್ತಿಲ್ಲ. ಗೌರ್ಮೆಂಟವರು ಯಾರ್ಯಾರಿಗೋ ಕೊಡ್ತಾಯಿದ್ದಾರೆ, ಇವ್ರಿಗೂ ಕೊಡಲಿ ಅಂತ ನನ್ನ ಆಸೆ. ಯಾಕೆಂದರೆ ಅವ್ರು ಇದು ಏನು ಸ್ಟೈಲ್ ಇದೆ ಅದು ಉಳಿಸಿ ಬೆಳೆಸಿ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ನಮ್ಮ ಬೆನಕಾಗೂ 50 ವರ್ಷ ಆಯಿತು. 50 ವರ್ಷದಿಂದ ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ. ಕೊಡ್ಬೋದಾಗಿತ್ತು ಅನಿಸುತ್ತೆ. ನೀವಾರು ಆ ರಂಗಗೌರವನ ಕೊಡ್ತೀರಲ್ಲ, ನಾ thanks ಹೇಳ್ತೀನಿ ನಿಮಗೆ. ತುಂಬ ಖುಷಿ ಆಯಿತು.
ನಮಸ್ಕಾರ, ನಾನು ಡಾಕ್ಟರ್ BV Rajaram, Kannada ಹವ್ಯಾಸಿ ರಂಗಭೂಮಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಟ, ನಿರ್ದೇಶಕ, ಸಂಘಟಕ ಮತ್ತು ರಂಗಭೂಮಿಯಲ್ಲಿ ಶಿಕ್ಷಣ ತಜ್ಞನ ಕೂಡ ಕೆಲಸ ಮಾಡಿದ್ದೀನಿ. ನಾವು ಬೆಂಗಳೂರು ಯೂನಿವರ್ಸಿಟಿ ಡಾನ್ಸ್ ಡ್ರಾಮಾ ಮ್ಯೂಸಿಕ್ ಡಿಪಾರ್ಟ್ಮೆಂಟಿಂದ 2 ವರ್ಷದ ಡಿಪ್ಲೊಮಾ ಮಾಡಿಕೊಂಡು ಹೊರಗೆ ಬಂದು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನಾವೆಲ್ಲ. ನಾನು, ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು, ನಾವೆಲ್ಲ ಒಟ್ಟಿಗೆ ಓದ್ದೋರು. ನಮ್ಮ ಜೊತೆ ನಾಗಾಭರಣ ಕೂಡ ಆ ಡಿಪ್ಲೊಮಾಗೆ ಸೇರಿಕೊಂಡಿದ್ದರು. ಆದರೆ ಅವರು ಅಷ್ಟೊತ್ತಿಗಾಗಲೇ BV ಕಾರಂತರ ಜೊತೆ ಸೇರಿಕೊಂಡು ಅನೇಕ ಮಹತ್ತರವಾದ ನಾಟಕಗಳನ್ನು ಮಾಡಿದರು. ಉದಾಹರಣೆಗೆ ಶ್ರೀರಂಗರು ಬೆಂಗಳೂರಿನಲ್ಲಿ ಮಾಡಿದಂಥ ಒಂದು ರಂಗ ತರಬೇತಿ ಶಿಬಿರ, ಅದರ ನಂತರ ಕಾರಂತರು ಮಾಡಿದಂಥ ನಾಟಕಗಳು, ಇದರಲ್ಲೆಲ್ಲ ನಾಗಾಭರಣ ಅವ್ರ ಜೊತೆಯಲ್ಲಿದ್ದರು. ಆಮೇಲೆ ಒಂದು ರೀತಿಯಲ್ಲಿ ಕಾರಂತರ ಜೊತೆಯಲ್ಲೇ ಕೆಲಸ ಮಾಡ್ತಾ ಮಾಡ್ತಾ ಶಕಶೈಲೂಷರು ಆಗಿರ್ಬೋದು ಅಥವಾ ಬೆನಕ ಆಗಿರ್ಬೋದು, ಅದರ ಒಂದು ಸೂತ್ರಧಾರತ್ವವನ್ನು ಭರಣ ತಗೊಂಡು ಇವತ್ತಿಗೂ ಕೂಡ ಕಾರಂತರ ಅನೇಕ ಮಹತ್ತರವಾದ ನಾಟಕಗಳನ್ನು ಕನ್ನಡ ರಂಗಭೂಮಿಗೆ, ಅದರಲ್ಲೂ ಹವ್ಯಾಸಿ ರಂಗಭೂಮಿಗೆ ಉಳಿಸಿಕೊಟ್ಟಿದ್ದಾರೆ. ಇದು ಬಹಳ ದೊಡ್ಡ ಕಾಣಿಕೆ. ಅವರು ನಟರು ಹೌದು, ನಿರ್ದೇಶಕರು ಹೌದು. ಬೆನಕ ಸಂಸ್ಥೆಯನ್ನು ಸಂಘಟನೆ ಮಾಡಿಕೊಂಡು ಅದರ ಮೂಲಕವಾಗಿ ಅನೇಕ ಪ್ರದರ್ಶನಗಳು ಮಾಡ್ತಾ ಇರ್ತಕ್ಕಂಥ ಒಬ್ಬ ಹಿರಿಯ ಸಂಘಟಕರು ಹೌದು. ಈ ಸತ್ತವರ ನೆರಳು ಆಗ್ಬೋದು, ಜೋಕುಮಾರಸ್ವಾಮಿ ಆಗ್ಬೋದು, ಹಯವದನ ಆಗ್ಬೋದು, ಇವೆಲ್ಲ ಕಾರಂತರ ಮಹತ್ತರ ಕೊಡುಗೆಗಳು ಕನ್ನಡ ರಂಗಭೂಮಿಗೆ. ಅವನ್ನು ನೀನಾಸಂ ತಿರುಗಾಟದವರು ಕೆಲವು ನಾಟಕಗಳನ್ನು ಮಾಡಿ ಆ ತಿರುಗಾಟ ಮುಗಿದ ಮೇಲೆ ನಿಲ್ಲಿಸ್ಬಿಟ್ಟಿದ್ರು. ಆದರೆ ಅದನ್ನು ಮತ್ತೆ ಬೆನಕದ ಮೂಲಕವಾಗಿ ಸಿದ್ಧಪಡಿಸಿ ಅದನ್ನು ಹವ್ಯಾಸಿ ರಂಗಭೂಮಿಗೆ ಪ್ರದರ್ಶನಗಳನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಅಂದರೆ ಬಾಬಾ ಕಾರಂತ ಅಂತ ಕಾರಂತರು ತೀರಿ ಹೋದ ಮೇಲೆ ವೈದೇಹಿಯವರು ಬರೆದಂಥ ಒಂದು ಕಾದಂಬರಿ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ ಅನ್ನುವ ಕಾದಂಬರಿನ ಆಧರಿಸಿ ಬಾಬಾ ಕಾರಂತ ಬಗ್ಗೆ, ಬಿ.ವಿ. ಕಾರಂತವ್ರ ಬಗ್ಗೆ ಒಂದು ಅದ್ಭುತವಾದ ಒಂದು ಬಯೋಪಿಕ್ ಥರದ್ದು ಕಾರಂತರ ನಡಿಗೆಗಳನ್ನು, ಅವರ ಕೆಲಸಗಳನ್ನು ಕಾರಂತರೇ ರಂಗದ ಮೇಲೆ ಬಂದು ತೋರಿಸುವ ರೀತಿಯಲ್ಲಿ ಅಪರೂಪದ ಒಂದು ವಿಶೇಷವಾದ ಪ್ರದರ್ಶನವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಮತ್ತು ರಂಗಭೂಮಿಯ ಆಸಕ್ತಿ ಜೊತೆಗೆ ವಿಶೇಷವಾಗಿ ನಾಗಾಭರಣ ಅವರು ಗುರುತಿಸ್ಕೊಂಡಿದ್ದು ಚಲನಚಿತ್ರ ಕ್ಷೇತ್ರದಲ್ಲಿ. ಅಲ್ಲೂ ಕೂಡ ಕಾರಂತರ ಜೊತೆ ಕೆಲಸ ಮಾಡಿದ್ರು. ಆನಂತರ ಅವರು ಮಾಡಿದಂಥ ಅನೇಕ ಮಹತ್ತರವಾದ ಚಲನಚಿತ್ರ ನಿರ್ದೇಶನಕ್ಕೆ ಅಖಿಲ ಭಾರತೀಯ ಮಟ್ಟದ ಸನ್ಮಾನ ಸಿಕ್ಕಿ, ಗೌರವ ಸಿಕ್ಕಿ, ದೊಡ್ಡ ಅನೇಕ ಸನ್ಮಾನಗಳನ್ನು ಅವರು ಪಡ್ಕೊಂಡಿದ್ದಾರೆ. ಹಾಗಾಗಿ ಚಲನಚಿತ್ರ ಕ್ಷೇತ್ರದಲ್ಲೂ ಕೂಡ ಭಾಳ ದೊಡ್ಡ ಹೆಸರು. ಮತ್ತು ಕರ್ನಾಟಕ ಸರ್ಕಾರದ ಚಲನಚಿತ್ರ ಅಕಾಡೆಮಿಯನ್ನು ಅವರು ಮೊದಲ ಬಾರಿಗೆ ಶುರು ಮಾಡಿದಾಗ ಅದರ ಅಧ್ಯಕ್ಷರಾಗಿ ಅದರ ಸಾರಥ್ಯನ ವಹಿಸಿಕೊಂಡು ಹೇಗೆ ಒಂದು ಅಕಾಡೆಮಿ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ರೂಪಿಸಿ ನಿರೂಪಿಸಿ ಸಾಧಿಸಿದವರು ನಾಗಾಭರಣ. ಇವತ್ತಿಗೂ ಕೂಡ ಕನ್ನಡ ರಂಗಭೂಮಿಯಲ್ಲಿ ಭಾಳ ದೊಡ್ಡ ಹೆಸರು ನಾಗಾಭರಣ. ನಾವೆಲ್ಲ ಒಂದು ರೀತಿ ಸಮಕಾಲೀನರು. ನಾವು ನಮ್ಮದೇ ತಂಡ ಕಲಾಗಂಗೋತ್ರಿಯನ್ನು ಕಟ್ಕೊಂಡು ಮುಖ್ಯಮಂತ್ರಿ ನಾಟಕ ಅದರ ಕೆಲಸಗಳು ಮಾಡ್ತಾಯಿರ್ತೀವಿ. ಹಾಗೆಯೇ ಲೋಕೇಶ್ ಇರ್ಬೋದು, ಶ್ರೀನಿವಾಸ್ ಜಿ ಕಪ್ಪಣ್ಣ ಇರ್ಬೋದು, ನಾಗಾಭರಣ ಇರ್ಬೋದು, ಒಂದೊಂದು ತಂಡದ ಜವಾಬ್ದಾರಿಯನ್ನು ತಗೊಂಡು ನಡೆಸ್ತಾ ಇರ್ತಾರೆ. ಉದಾಹರಣೆಗೆ ಬಿ ಜಯಶ್ರೀ ಅವರು, ಆಮೇಲೆ ಮಂಗಳ ಅವರು, ಹೀಗೆ ಅನೇಕ ತಂಡಗಳ ಜವಾಬ್ದಾರಿಗಳು ಒಬ್ಬೊಬ್ಬರ ಜವಾಬ್ದಾರಿ ಮೇಲೆ ಇರುತ್ತೆ. ಅವರು ಅದನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ನಡೆಸ್ಕೊಂಡು ಹೋಗೋದ್ರ ಮೂಲಕವಾಗಿ ಒಂದು ಹಿರಿಯ ತಲೆ ಕೆಲಸ ಮಾಡ್ತಾ ಇರುತ್ತೆ. ಅದ್ರ ಜೊತೆಗೆ ಮುಂದಿನ ಜನ್ರೇಷನ್ ಬೇಕಲ್ಲ, ಆ ಯುವ ಜನರನ್ನು ಕೂಡ ಅದ್ರ ಜೊತೆ ಸೇರಿಸ್ಕೊಂಡು ಅವರಿಗೆ ತರಬೇತಿಯನ್ನು ಕೊಟ್ಕೊಂಡು ಅವರ ಮೂಲಕವಾಗಿ ರಂಗಭೂಮಿಯನ್ನು ನಿರಂತರತೆಯನ್ನು ಕಾಪಾಡುವ ಕೆಲಸವನ್ನು ಕೂಡ ಎಲ್ಲ ತಂಡದಲ್ಲೂ ಮಾಡ್ತಿರ್ತಾರೆ. ಅದನ್ನು ನಾಗಾಭರಣವರು ಮಾಡ್ತಿದ್ದಾರೆ. ಹಾಗಾಗಿ ಅವರಿಗೆ ವಿಶೇಷವಾದ ಒಂದು ಗೌರವ ಸಲ್ಲಬೇಕು ಅಂಥೇಳಿ ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಡ್ಯ ರಮೇಶ್ ಮಾತಾಡ್ತೇನೆ. ಸ್ನೇಹಿತರೆ, ಟಿ.ಎಸ್. ನಾಗಾಭರಣ ಅನ್ನುವ ಒಂದು ಹೆಸರು ನನ್ನ ಬದುಕಿನಲ್ಲಿ ಪ್ರಾತಸ್ಮರಣೀಯವಾದಂಥ ಹೆಸರು. ಅನೇಕ ಕಾರಣಗಳಿಗಾಗಿ ರಂಗಭೂಮಿಯಲ್ಲಿ ಯಾವತ್ತಾಗಲೇ 25-30 ವರ್ಷ ನಾನು ಸಾಕಷ್ಟು ದೊಡ್ಡ ಹೆಸರಿನಲ್ಲಿ ಕೆಲಸ ಮಾಡಿ ಹಳ್ಳಿಗಾಡಿನ ಕಡೆ ಒಬ್ಬ ಜನಪ್ರಿಯ ನಿರ್ದೇಶಕ ಕೂಡ ಆಗಿದ್ದೆ, ಒಬ್ಬ ನಟ ಕೂಡ, ನೀನಾಸಂ ತಿರುಗಾಟದಲ್ಲಿ, ಮೈಸೂರು ರಂಗಾಯಣದಲ್ಲಿ ಒಂದು ನಟ ಕೂಡ ಹೆಸರು ಮಾಡಿದ್ದೆ. ಅದೆಲ್ಲ ಬೇರೆ ಪ್ರಶ್ನೆ. ಆದರೆ ರೀಚಿಂಗ್ ವಿಷಯದಲ್ಲಿ ಇಡೀ ಕರ್ನಾಟಕಕ್ಕೆ ಈ ಮುಖವನ್ನ ಇವನೊಬ್ಬ ನಟ ಇದೆ ನೋಡಿ ಇಲ್ಲಿ ಅಂತ ಮೊದಲು ತೋರಿಸಿದ್ದು ಜನ್ಮಜೋಡಿ ಚಿತ್ರದ ಮೂಲಕ ನಮ್ಮ ಗುರುಗಳಾದಂಥ ನಾಗಾಭರಣ ಸರ್. ನಾಗಾಭರಣ ಸರ್ ಅನ್ನುವ ಹೆಸರೇ ನನ್ನ ಬದುಕಿಗೆ ಮಾತ್ರವಲ್ಲ, ಕನ್ನಡ ರಂಗಭೂಮಿ, ಕಿರುತೆರೆ, ಹಿರಿತೆರೆ ಮತ್ತು ಸಾಮಾಜಿಕ ಆಂದೋಲನ ಈ ನಾಲ್ಕು ಕ್ಷೇತ್ರಗಳಲ್ಲೂ ಬಹಳ ದೊಡ್ಡ ಹೆಸರು ಮತ್ತು ಯಾವತ್ತೂ ಜನ ಕನ್ನಡದ ಜನಮಾನಸದಲ್ಲಿ ಎಲ್ಲಿವರೆಗೂ ಅದ್ಭುತವಾದ ಒಂದು ಪಿಕ್ಚರ್ಗಳಿದೆ, ಅದ್ಭುತವಾದ ಒಂದು ಸೀರಿಯಲ್ ಇದೆ, ಅದ್ಭುತವಾದ ಒಂದು ರಂಗಭೂಮಿ ಕೆಲಸ ಆಗ್ತಾ ಇದೆ ಅಂದ್ರೆ ಅದು ನಾಗಾಭರಣ ಅವರು ಒಂದು ಪ್ರಮುಖವಾದ ಸ್ಥಾನಘಟ್ಟದಲ್ಲಿ ಇದ್ದೇ ಇರ್ತಾರೆ. ಇದು ತುಂಬಾ ಮುಖ್ಯವಾಗಿ ನಿಜವಾಗ್ಲೂ ಘಟಿಸಿರುವಂತಹ ಒಂದು ಘಟನೆ. ಅದಕ್ಕೆ ಯಾವ ಅತಿಶಯೋಕ್ತಿ ಇಲ್ಲದೇನೆ ನಿರಂತರವಾಗಿ ಇಷ್ಟು ದೀರ್ಘಕಾಲ, ಅವ್ರ ವಯಸ್ಸು ಇವತ್ತು ಏನು ಅಂತ ಗೊತ್ತಾಗಲ್ಲ. ಯಾಕೆ ಅಂತಂದ್ರೆ ಗುರುಗಳು ನೀಟಾಗಿ ಡೈ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಕಲರ್ಫುಲ್ ಜುಬ್ಬ ಹಾಕೋತಾರೆ, ಬಹಳ ಚೆನ್ನಾಗಿ ಲವಲವಿಕೆಯಿಂದ ಮಾತಾಡ್ತಾರೆ, ಸಂತೋಷವಾಗಿ. ಸೀರಿಯಲ್ ಅಂದ್ರೆ ಸೀರಿಯಲ್ ಇವತ್ತಿಗೂ ಆಕ್ಟ್ ಮಾಡ್ತಾರೆ, ಸಿನಿಮಾ ಬರ್ತಾರೆ ಸಿನಿಮಾದಲ್ಲೇ ಆಕ್ಟ್ ಮಾಡ್ತಾರೆ, ಮತ್ತೆ ಸಿನಿಮಾ ಡೈರೆಕ್ಟ್ ಮಾಡೋಕ್ಕೆ ಒಂದಲ್ಲ ಒಂದೇನೋ ಪ್ರಾಜೆಕ್ಟ್ ಹುಡುಕ್ತಾನೆ ಇರ್ತಾರೆ. ಆಮೇಲೆ ಇನ್ನೊಂದು ಯಾವುದು ರಂಗಭೂಮಿನಲ್ಲಿ ಇವತ್ತಿಗೂ ಆ ನಾಟಕಗಳನ್ನ ಮತ್ತೆ ಮತ್ತೆ ಅವರ ಇದ್ರ ಮೂಲಕ ಬೆನಕದ ಮೂಲಕ ಅನೇಕ ನಾಟಕಗಳನ್ನ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಈ ನಿರಂತರವಾಗಿ ನಾನು ಕೆಲಸ ಮಾಡಬೇಕು ಅಂತ ಮನಸ್ಸಿನ ಸ್ಥಿತಿಯನ್ನು ಕಾಯ್ದಿಟ್ಕೊಳ್ಳೋದಿದೆಯಲ್ಲ, ಇದು ತುಂಬಾ ಕಷ್ಟದ ಕೆಲಸ. ನಿರಂತರತೆ ಈ ಮೂರು ಕ್ಷೇತ್ರಗಳಲ್ಲಿ ಇರೋದು ತುಂಬಾ ಕಷ್ಟ. ಆದ್ರೆ ನಾಗಾಭರಣ ಸರ್ಗೆ ಅದು ಸಿದ್ಧಿಸಿದೆ ಅಂತ. ಈ ಸಿದ್ಧಿಸಿ ಇದ್ರಿಂದನೇ ಈ ಸಿದ್ಧಿಸಿದೆ ಎನ್ನುವ ಒಂದು ಗುಣವೇ ಅವ್ರಿಗೊಂದು ಸಾಧನೆ ಕಡೆಗೆ ಕೊಂಡೊಯ್ದಿದೆ. ಅವರು ಇಡೀ ಭಾರತಕ್ಕೆ ಕೊಟ್ಟಂತ ಚಲನಚಿತ್ರ ಅದ್ಭುತವಾದ್ದು, ಅನೇಕವಾದ್ದು. ಅದರಲ್ಲಿ ಬಹುತ್ವದ ನೆಲೆಯನ್ನು ಕಾಪಾಡಿಕೊಳ್ಳುವಂತಹ ಮತ್ತು ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳುವಂತಹ ಸಂತರ ಶಿಶುನಾಳ ಶರೀಫರ ಬಗ್ಗೆ ಬರೋವರೆಗೂ ಎಷ್ಟೋ ಜನಕ್ಕೆ ಅವ್ರ ಜೀವನ ವಿವರಗಳು ಗೊತ್ತಾಗ್ತಾ ಇರಲ್ಲ. ಮತ್ತು ಕಾವ್ಯವನ್ನ ನೀವು ನೋಡಿ, KSನ ಕಾವ್ಯ ಮೈಸೂರು ಮಲ್ಲಿಗೆ ಎಷ್ಟು ಚಂದನ್ರಿ, ಎಷ್ಟು ಚಂದ ಅದು, ಎಷ್ಟು ಸೂಕ್ಷ್ಮವಾಗಿ ಆ ಹೂವಿನ ಮಾರಿ ಹಾಗೆ ಚಿತ್ರವನ್ನೇ ಪೋಣಿಸೋದಿದೆಯಲ್ಲ, ಅದಕ್ಕೊಂದು ಕಥೆಯನ್ನೇ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಸಂತೋಷ ಕೊಡುವಂಥದ್ದು. ಆ ಕೆಲಸವನ್ನ ನಾಗಾಭರಣ ಸರ್ ತುಂಬಾ ಚೆನ್ನಾಗಿ ಅವರ ನೀವು ಅನೇಕವಾದ್ದು ಅದೊಂದೆಲ್ಲ RK Narayan picture ಮಾಡಿದ್ರಲ್ಲ ಅವರ ಬ್ಯಾಂಕರ್ ಮಾರ್ಗಯ್ಯ, ಅದು ಇನ್ನೂ ಅದ್ಭುತ. ನನಗೆ ಅವ್ರು ಮಾಡಿರೋ ಪಿಕ್ಚರ್ಗಳಲ್ಲಿ ತುಂಬಾ ತಾಕುವಂತ ಪಿಕ್ಚರು ಅನ್ವೇಷಣೆ. ಯಾಕೆ ಅಂತಂದ್ರೆ ಕಮರ್ಷಿಯಲ್ ಆಗಿ ಕೂಡ ಒಂದು ಯಾವತ್ತಿಗೂ ತಾಕುವಂತ ಸಬ್ಜೆಕ್ಟ್ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದು. ನೀವು ಯಾವ್ದಾದ್ರು ಚಿತ್ರ ತಗೊಳ್ಳಿ, ನಾನು ಅವ್ರಿಗೆ ಮೊದಲು ಫ್ಯಾನ್ ಆಗಿದ್ದು ಅವರ ನಟನೆಯನ್ನು ನೋಡಿ. ಆಕ್ಚುಲ್ ಆಗಿ ಸತ್ತವರ ನೆರಳಲ್ಲಿ ಅದ್ಭುತವಾಗಿ ಆಕ್ಟ್ ಮಾಡ್ತಾ ಇದ್ರು. ಶ್ಯಾಡೋ ಇಂದ ನಿಂತ್ಕೊಂಡು ಅವರು ಸಿಲೋಟಲ್ಲಿ ವಾಪಸ್ ಬಂದು ಆಕ್ಟ್ ಮಾಡ್ಬೇಕಾದ್ರೆ ಸಿಲೋಟಲ್ಲಿ ಅವ್ರು ನೋಡಿದಾಗ ನಾನು ಅಬ್ಬಬ್ಬ ಏನು ಅದ್ಭುತವಾದ ಪಾತ್ರ ಇದು ಅನ್ಕೋತಾ ಇದ್ದೆ. ಆಮೇಲೆ ಆಕ್ಸಿಡೆಂಟ್ ಪಿಕ್ಚರಲ್ಲಿ, ಶಂಕರ್ನಾಗ್ ಪಿಕ್ಚರಲ್ಲಿ ಅವ್ರು ಮಾಡಿದ ಪಾತ್ರ ಅತ್ಯಂತ ಹೃದಯ ಸ್ಪರ್ಶಿಯಾದ್ದು, ಮನಸ್ಸಿಗೆ ತಾಕುವಂಥದ್ದು. ಒಬ್ಬ ಆಕ್ಟರ್ ಆಗಿ, ಒಬ್ಬ ಡೈರೆಕ್ಟರ್ ಆಗಿ, ಒಬ್ಬ ಬರಹಗಾರನಾಗಿ, ಒಬ್ಬ ಹಾಡುಗಳ ರಚನೆ ಮಾಡೋನಾಗಿ ಮತ್ತು ನಾಟಕದ ತೆರೆಯ ಹಿಂಬದಿಲಿ ಅವತ್ತಿಗೂ ಫೇಮಸ್ ಅವರು. ಆಕ್ಚುಲಿ BV Karanth ಜೊತೆ ಅವರು ಕೆಲಸ ಮಾಡುವಾಗ ಅವರು ತೆರೆಯ ಹಿಂದಿನ ಕೆಲಸನೇ ಹೆಚ್ಚು ಮಾಡ್ತಾ ಇದ್ರು, ಬ್ಯಾಕ್ ಸ್ಟೇಜ್ ವರ್ಕರ್ ಆಗಿ. ಅವರು ಅಷ್ಟು ಅದ್ಭುತವಾದ ಬ್ಯಾಕ್ ಸ್ಟೇಜ್ ವರ್ಕರ್ ಆಗಿದ್ರಿಂದನೇ ಬಹುಶಃ ಇಷ್ಟು ಒಳ್ಳೆ ಸಿನಿಮಾ ಡೈರೆಕ್ಟರ್ ಆಕೆ, TV serial director ಆಕೆ ಮತ್ತು ಒಬ್ಬ ಇವನ್ನೆಲ್ಲ ಮೀರಿ ಆತ ಪ್ರಮುಖವಾದ ಸಂಘಟಕ. ಇವತ್ತು ಕನ್ನಡ ಜನಮಾನಸದಲ್ಲಿ, ಕನ್ನಡ ಜನಭೂಮಿಕೆಯಲ್ಲಿ ಎಲ್ಲ ಕಡೆನೂ ಒಳ್ಳೆ ಆಕ್ಟರ್ಗಳು, ಡೈರೆಕ್ಟರ್ಗಳು ಎಲ್ಲ ಸಿಗ್ತಾರೆ, ಆದ್ರೆ ಸಂಘಟಕರು ಸಿಕ್ಕೋದಿಲ್ಲ. ಆದ್ರೆ ಇವರು ನಿರಂತರವಾಗಿ ಸಂಘಟನೆ ಮಾಡ್ತಾ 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 ಅದೆಷ್ಟು ವರ್ಷಗಳ ಕಾಲಕ್ಕೆ ಬೆನಕನಾಗಲಿ ಅಥವಾ ಮತ್ತೊಂದು ಸಂಸ್ಥೆನಾಗಲಿ ಅವರ ಮನೆಯೇ ಒಂದು ದೊಡ್ಡ ನಂದಗೋಕುಲ ಅಂತ ಕರಿತೀನಿ ನಾನು. ಅಷ್ಟು ಯಾವಾಗಲೂ ಅಲ್ಲಿ ಆಕ್ಟರ್ಗಳು ಗಿಲ್ಡ್ ಇರ್ತದೆ. ಅಲ್ಲಿ ಯಾವಾಗಲೂ ಒಂದು ಒಬ್ಬ ಬರಿತಾ ಇರ್ತಾನೆ, ಇನ್ನೊಬ್ಬ ಯಾರೋ ಮ್ಯೂಸಿಕ್ ಮಾಡ್ತಾ ಇರ್ತಾನೆ, ಇನ್ನೊಂದೇನೋ ಓದ್ತಾ ಇರ್ತಾರೆ, ಒಂದು ಸಣ್ಣ ಒಂದು ಶಾಲೆ ಮಾಡ್ಕೋತಾರೆ, ಅಲ್ಲಿ ಏನೋ ಪಾಠ ಮಾಡ್ತಾರೆ. ಬಿ ವಿ ಕಾರಂತರ ಬಗ್ಗೆ ಬೇರೆ ಬೇರೆ ಯಾರ್ಯಾರು ಮಾತಾಡಿರೋರೆಲ್ಲ ಕರ್ಕೊಂಡ್ಬಂದು ಒಂದು ಶೂಟ್ ಮಾಡ್ತಾರೆ. ಒಂದಲ್ಲ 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 ಒಂದು ಕೆಲಸ ಏನಾದ್ರು ಮಾಡ್ತಾನೆ ಇರ್ತಾರೆ. ಯಾವಾಗಲೂ ಏನಾದರೂ ಮಾಡ್ತಿರೋ ತಮ್ಮ ಅನ್ನೋದು ನಿಜವಾಗ್ಲೂ ಅವರು ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಕೊಂಡು ನಾಗಾಭರಣ ಅವರು ಕೆಲಸ ಮಾಡ್ತಾ ಇರ್ತಾರೆ. ನಾಗಾಭರಣ ಅವರು ಎಳೆಯ ತಲೆಮಾರನ್ನ ಗಮನಿಸುವುದರಲ್ಲಿ ಅವರ ಹೊಸ ಹುಡುಗರ ಬುದ್ಧಿಮತ್ತೆಯನ್ನ, ಅವರ ಪ್ರತಿಭೆಯನ್ನ ಗ್ರಹಿಸಿ ಅದನ್ನ ಪ್ರಧಾನ ಭೂಮಿಕೆಗೆ ಮತ್ತು ಮುಖ್ಯವಾಹಿನಿಗೆ ತರೋದ್ರಲ್ಲಿ ಯಾವಾಗಲೂ ಸತತವಾದ ಶ್ರಮ ಇಟ್ಕೊಂಡಿರ್ತಾರೆ ಅವರು. ನಾನು ನೋಡಿದ್ದೀನಿ, ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆಮೇಲೆ ಇಡೀ ಮನೆ ಮಗ ಡೈರೆಕ್ಟರ್ ಕೆಲಸ ಮಾಡ್ತಾ ಇರ್ತಾನೆ, ಮಗಳು ಇನ್ನೊಂದೇನೋ ಡ್ಯಾನ್ಸ್ ಕಂಪೋಸ್ ಮಾಡ್ತಾ ಇರ್ತಾರೆ, ಮಿಸಸ್ಸು ನಮ್ಮ ನಾಗಿಣಿ ಭರಣ ಅವರು ಕಾಸ್ಟ್ಯೂಮ್ ಮಾಡ್ತಾರೆ, ಅವರು ಒಂದು ಪಿಕ್ಚರ್ ಡೈರೆಕ್ಟ್ ಮಾಡಿದ್ರು ಮೊನ್ನೆ. ಹಿಂಗೆ ಒಂದಲ್ಲ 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 ಈ ಕೆಲಸ ಮಾಡೋದು ಇದೆಯಲ್ಲ, ಅದು ಒಂದು ದೊಡ್ಡ ಸಂತೋಷ ಕೊಡುತ್ತದೆ. ಅವಾಗ ಮನೇಲಿ ಊಟ ತಿಂಡಿ ಎಲ್ಲದ್ರ ಜೊತೆಗೆ ಕಾವ್ಯದ ಬಗ್ಗೆ, ಸಂಗೀತದ ಬಗ್ಗೆ, ನಾಟಕದ ಬಗ್ಗೆ, ಹಾಡಿನ ಬಗ್ಗೆ ಚರ್ಚೆ ಆಗ್ತಾನೆ ಇರುತ್ತೆ. ಅದು ಒಂದು ಹೊಸ ಸಂವೇದನೆನ ಮುಂದಿನ ತಲೆಮಾರಿಗೆ ಕೊಡ್ತಾ ಹೋಗ್ತದೆ. ಹಾಗಾಗಿ ನಾಗಾಭರಣ ಸರ್ ದೊಡ್ಡ ಶಕ್ತಿ ಯಾವುದು ಅಂತಂದ್ರೆ, ಯಾವಾಗಲೂ ಒಂದು ಒಳ್ಳೆಯ ಜಗತ್ತನ್ನು ನಿರ್ಮಾಣ ಮಾಡೋದಕ್ಕೆ ಬೇಕಾದಂಥ ಆಗಿರಲಿ, ಅದೆಷ್ಟೇ ಆಗಿರಲಿ, ಅದು ಒಂದು ಒಳ್ಳೆಯ ಜಗತ್ತನ್ನು ನಿರ್ಮಾಣ ಮಾಡೋಕ್ಕೆ ಆರೋಗ್ಯಕರವಾದಂಥ ಒಂದು ಸ್ವಸ್ಥ ಮನಸ್ಥಿತಿಯನ್ನು ನಿರ್ಮಾಣ ಮಾಡುವಂಥ ತನ್ನ ಸುತ್ತ ಪರಿಸರವನ್ನು ರೂಪಿಸಿಕೊಳ್ಬೇಕು ಅನ್ನೋ ಮನೋಭಾವನೆ ಬಹಳ ಪ್ರಮುಖವಾದದ್ದು. ಅದನ್ನು ನಾಗಾಭರಣ ಸರ್ ಬಹಳ ಚೆನ್ನಾಗಿ ಮಾಡ್ತಾರೆ. ನನ್ನಂತಹ ಒಬ್ಬ ಹಳ್ಳಿಗಾಡಿನ ಸಾಮಾನ್ಯ ಹುಡುಗನಿಗೆ ಒಂದು ದೊಡ್ಡ ಆಶಾವಾದಿತನ ತೋರಿಸ್ಕೊಟ್ಟವರು, ಒಂದು ಪ್ರೀತಿಯನ್ನು ತೋರಿಸ್ಕೊಟ್ಟವರು, ಒಂದು ಸಂಭ್ರಮವನ್ನು ತೋರಿಸ್ಕೊಟ್ಟವರು. ಇವತ್ತು ಕನ್ನಡ ಜನಮಾನಸದಲ್ಲಿ ನಾನು ಏನೋ ಮಾಡ್ತಾ ಇದೀವಿ, ಏನೋ ನಿಂತ್ಕೊಂಡು ನೋಡ್ತಾನೆ ಮಂಡ್ಯ ರಮೇಶ್ ನಾಲ್ಕು ಜನಕ್ಕೆ ಗೊತ್ತು ಅಂದ್ರೆ ಅದಕ್ಕೆ ಕಾರಣದಲ್ಲಿ ಅವರು ಕೂಡ ಪ್ರಮುಖರು. ಮತ್ತು ಗುರುಗಳು ಈಗಲೂ ಯಾವ್ದಾದ್ರು ನಾಟಕೋತ್ಸವಕ್ಕೆ ನೀವು ಸ್ಪರ್ಧೆಗೆ ಬಂದು ಒಂದು ಪ್ರಶಸ್ತಿ ಕೊಡಬೇಕು ಅಂದ್ರೆ ಬರ್ತಾರೆ. ಮೊನ್ನೆ ಒಂದು ದೊಡ್ಡ ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಅವ್ರು ನೋಡಿ ನಂಗೆ ಖುಷಿ ಆಯಿತು. ಅದನ್ನು ಸಣ್ಣದು ಅಂತ ಅನ್ಕೊಳ್ಳಲ್ಲ ಅವರು, ರಂಗಭೂಮಿ ಕೆಲಸ ಇದು ಅಂತ ಅನ್ಕೋತಾರೆ. ರಂಗಭೂಮಿ ಅವರಿಗೆ ನೆಲದ ಮೇಲೆ ಕೂತ್ಕೊಳ್ಳೋದು, ಸರಳವಾಗಿ ಬದುಕೋದು, ಆದ್ರೆ ಸರಳತೆಯೇ ಸೌಂದರ್ಯ ಅಂತ ಹೇಳೋದು ಒಂದು ದೊಡ್ಡ ವಿಶೇಷವಾದ್ದು. ಆ ಕೆಲಸವನ್ನ ನಾಗಾಭರಣ ಸರ್ ತುಂಬಾ ಚೆನ್ನಾಗಿ ಬಹಳ ನಮ್ರತೆಯಿಂದ ಬರ್ತಾರೆ. ಯಾರು ಆಕ್ಟ್ ಮಾಡಕ್ ಸಿಗ್ಲಿಲ್ಲ ಅಂದ್ರೆ ನಾನು ಇದು ಬಿಟ್ಟಿದ್ದೀನಿ, ಒಂದು ಆಕ್ಟ್ ಮಾಡ್ಬಿಡ್ತೀನಿ ಅಂತ ಒಂದು ನಾಟಕದಲ್ಲಿ ಅಂತಾರೆ. ಅದೆಷ್ಟೊಂದು ಜನ ಸಾವಿರಾರು ಜೀವಿಗಳನ್ನ ಅವರು ತಮ್ಮ ಸಂಸ್ಥೆಯ ಮೂಲಕ, ತಮ್ಮ ಬ್ಯಾನರ್ಗಳ ಮೂಲಕ ನಟ ನಟಿಯರನ್ನ ಹುಟ್ಟುಹಾಕಿದ್ರು, ಬೆಳೆಸಿದ್ರು ಅನೇಕ ಜನರನ್ನ. ಎಣಿಗೆ ನಟರಾಜ ಹೌದು, ಥಿಯೇಟ್ರಲ್ಲಿ ಬಹಳ ದೊಡ್ಡ ಹೆಸರು, ಆದ್ರೆ ಸಿನಿಮಾದಲ್ಲಿ ಗೊತ್ತಾಗಿದ್ದು ನಾಗಾಭರಣ ಅವರ ಮೂಲಕ, ಸೀರಿಯಲ್ ಗೊತ್ತಾಗಿದ್ದು ನಾಗಾಭರಣ ಅವರ ಸಂಕ್ರಾಂತಿ ಮೂಲಕ. ಈ ಥರದ್ದು ಒಬ್ಬ ಅದ್ಭುತವಾದ ನಟ ಇಲ್ಲಿ ಬಳಕೆ ಆಗಬೇಕು ಅಂತ ಅವನ ಕೈಲಿ ಮಾಡಿಸಿದ್ರು. ಅನೇಕರು ಅವರು ಮಾತ್ರ ಅಂತಲ್ಲ, ತುಂಬಾ ಜನ. ಪ್ರಕಾಶ್ ರಾಜ್ ಮೇವು ಅಂತ ಒಬ್ಬ ಹುಡುಗ ಅವರ ಜೊತೆ ಕೆಲಸ ಮಾಡ್ತಿದ್ದವನು, ಒಬ್ಬ ಒಳ್ಳೆ ಡೈರೆಕ್ಟರ್ ಆಗಿದ್ದಾನೆ ಈಗ. ನನಗೆ ಬಹಳ ದೊಡ್ಡ ಸಂತೋಷ ಆಗೋದು ಯಾವುದು ಅಂತಂದ್ರೆ, ಈ ಹೊಸ ಹುಡುಗರನ್ನ ಹಿಂದಿನ ತಲೆಮಾರಿನವರು, ಅನುಭವಸ್ಥರು ಗ್ರಹಿಸಿ ಹುಡುಕಿ ಅವ್ರನ್ನ ಎನ್ಕರೇಜ್ ಮಾಡಿ ಅವ್ರನ್ನ ಒಂದು ಪ್ರಾಜೆಕ್ಟ್ ಅಲ್ಲಿ ಮುನ್ನುಗ್ಗೋ ಹಾಗೆ ಮಾಡಿ ಬೆಂತರ್ತಾರಲ್ಲ, ಅದು ತುಂಬಾ ಮುಖ್ಯವಾದ ಕೆಲಸ. ಇಲ್ಲಾಂದ್ರೆ ನಿಂತ ನೀರಾಗ್ಬಿಡ್ತದೆ. ತಾವು ಅಂದ್ಕೊಂಡಿದ್ದೇ ಸರಿ ಅಂತ ಅಂದ್ಬಿಡ್ತಾರೆ, ಅಲ್ಲಿಗೆ ಫಿಕ್ಸ್ ಆಗೋಗ್ಬಿಡ್ತಾರೆ. ಅದು ಮಾಡದೇನೆ ಹೊಸ ತಲೆಮಾರು ಬರ್ತಾ ಇರಬೇಕು ಅಂತ ಹೊಸ ಹೊಸ ನಾಟಕಗಳು ತಗೋತಾ ಇರ್ತಾರೆ, ಹೊಸ ಹೊಸ ಸ್ಕ್ರಿಪ್ಟ್ಗಳು ಬರೀತಾ ಇರ್ತಾರೆ, ಹೊಸ ಹೊಸ ಆಡ್ಗಳು ಮಾಡ್ತಾ ಇರ್ತಾರೆ. ಸರ್ಕಾರಿ ಪ್ರಾಯೋಜಿತ ಸಂಸ್ಥೆಗಳನ್ನ ತಗೊಂಡು ಅನೇಕ ಆಡ್ಗಳನ್ನ, ನಾಟಕ ತುಂಬಾ ಕೆಲಸ ಮಾಡಿದ್ದಾರೆ ಅವರು. ಈ ತುಂಬಾ ಕೆಲಸ ಮಾಡೋದ್ರ ಜೊತೆಗೆ ತಮ್ಮದೇ ಆದ ಕುಟುಂಬ ಇಟ್ಕೊಂಡು ನೆಮ್ಮದಿಯಾಗಿ ಸಂತೋಷವಾಗಿ ಬದುಕಿದ್ದಾರೆ. ಅದು ಬಹಳ ಅಪರೂಪದ ಕೆಲಸ. ಸಾಮಾನ್ಯವಾಗಿ ನಾಟಕದವರು, ಟಿವಿನವರು, ಸಿನಿಮಾದವರು ವೈಯಕ್ತಿಕ ವಿಚಾರದಲ್ಲಿ ಕುಟುಂಬನ ಹಾಳು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸಾರ್ ಎಲ್ಲೂ ಹಂಗೆ ಮಾಡ್ಕೊಂಡಿಲ್ಲ. ಮೊಮ್ಮಗಳ ಜೊತೆ, ಮೊಮ್ಮಕ್ಕಳ ಜೊತೆ ನೆಮ್ಮದಿಯಾಗಿ ಸಂತೋಷವಾಗಿ ಕೆಲಸ ಮಾಡ್ತಾ ಬಹಳ ಪ್ರೀತಿಯಿಂದ ಬದುಕಿ ಸಮಾಜವನ್ನು ಪ್ರೀತಿಯಿಂದ ನೋಡ್ತಾರೆ. ನನಗೆ ನಾನು ನಟನ ಕಟ್ಟೋಕೆ ಶುರು ಮಾಡಿದ್ದೆ, ಒಂದು ಮುಕ್ಕಾಲು ಭಾಗ ಆಗಿತ್ತು. ತುಂಬ ಟೆನ್ಷನ್ ಇತ್ತು, ಒತ್ತಡ ಇತ್ತು, ಬಹಳ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಗುರುಗಳು ಇಲ್ಲಿ ಬಂದಿದ್ದಾರೆ ಇಲ್ಲಿಗೋ ಮೈಸೂರಿನಲ್ಲಿ ಹಿಂದೆ, ಅವ್ರು ಕರ್ಕೊಂಬಂದೆ. ಕಾರಲ್ಲಿ ಕರ್ಕೊಂಬಂದು, ಏನೇ ಏನು ಮಾಡ್ತಾ ಏನೋ ಮಾಡ್ತಾ ಇದೀಯ ಅಂತ ಕರ್ಕೊಂಬಂದು ನಟನ ಅರ್ಧ ಮುಕ್ಕಾಲು ಕಟ್ಟಿದ್ದೆ, ಹಿಂಗೆ ತೋರಿಸಿದೆ. ಫುಲ್ಲು ನೋಡಿದ್ರು, ಇಂಚು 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 ಎಲ್ಲ ನೋಡಿದ್ರು. ಬ್ರೀತಿಂಗ್ ಸ್ಪೇಸ್ ಏನು ಇಲ್ಲಿ ಇಬ್ಬರವ್ರಿಗೆ ಅಂದರು. ಪಕ್ಕದಲ್ಲಿ ಒಂದು ಪಾರ್ಕ್ ಇತ್ತು, ಅಲ್ಲಿ ಗಾಳಿ ಇದೆ ಸರ್, ಚೆನ್ನಾಗಿದೆ, ಆರಾಮಾಗಿ ಕೂತ್ಕೋಬೋದು, ಬೇಕಾದ್ರೆ ಮಾತಾಡ್ಬೋದು, ಬಂದವ್ರು ನಾಟಕ ನೋಡ್ಕೊಂಡು ಹೋಗ್ಲಿ ಅನ್ನೋದೇ ಮುಖ್ಯವಾದ್ದು. ನಾವು ವೆರಿ ಗುಡ್ ಅಂದರು. ಆಮೇಲೆ ನಾವು ಕೆಳಗಡೆ ಇಳಿದು ಬಂದರು, ಎಲ್ಲ ನೋಡ ಇನ್ನೇನು ಕಾರ್ ಹತ್ತಬೇಕು ಅನ್ನೋವಾಗ ಒಂದ್ಸರಿ ನನ್ನ ಕಡೆ ತಿರುಗಿ ಒಂದು ವಿಚಿತ್ರವಾದ ಭಾವದ ಒಂದು ಎಕ್ಸ್ಪ್ರೆಷನ್ ಕೊಟ್ಟು, ನಾನೇ ಮಾಡಿದೆ ಅನ್ಕೋತೀನಿ ಬಿಡು, ನಾನೇ ಮಾಡಿದೆ ಇದನ್ನ, ನನ್ನ ಸ್ಟೂಡೆಂಟೇ ತಾನು ಮಾಡಿರೋದು, ನಮ್ಮ ಹುಡುಗ ಮಾಡಿರೋದು, ನಾನೇ ಮಾಡಿದೆ ಅನ್ಕೋತೀನಿ, ನನಗೆ ಯಾಕೆ ಹೆಮ್ಮೆ ಆಗಬಾರ್ದು ಅಂತ ಒಂದು ವಿಚಿತ್ರವಾದ ಸಮಾಧಾನ ಮಾಡ್ಕೊಂಡು ಹೊರಟ್ಬಿಟ್ರು. ಆದರೆ ತನಗೆ ಆದ ಯಾವುದೋ ಒಂದು ಭಾವವನ್ನು ಹತ್ತಿಕ್ಕಿ ಮತ್ತೆ ಚಂದವಾಗಿ ಒಳ್ಳೇದಾಗಲಿ ನಿನ್ಗೆ ಏನಂತಿದೆಯಲ್ಲ, ಅದಕ್ಕೆ ಒಂಚೂರು ದೊಡ್ಡ ಮನಸ್ಸು ಬೇಕಾಗ್ತದೆ, ಪಕ್ಕದವ್ರನ್ನು ಸಹಿಸಿಕೊಳ್ಳುವ ಗುಣ ಬೇಕಾಗ್ತದೆ, ಪ್ರೀತಿ ಮಾಡಬೇಕಾಗ್ತದೆ. ಈ ನಾಡು, ಈ ಸಾಹಿತ್ಯ, ಈ ನೆಲ, ಈ ರಂಗಭೂಮಿ, ಈ ಟಿವಿ, ಈ ಸಿನಿಮಾ ಎಲ್ಲ ನನ್ನದು ಬೇಕು. ಅವ್ರು ಒಂದೊಂದು ಸೀರಿಯಲ್ಗಳು ಅಷ್ಟೇ, ಮುಸ್ಸಂಜೆ ಒಂದು ಸೀರಿಯಲ್ ಮಾಡಿದ್ರು ಮತ್ತು ಕಥಾ ಸಂಗಮದಲ್ಲಿ ಎಷ್ಟು ಅದ್ಭುತವಾದ ಕಥೆಗಳನ್ನ ಕೊಟ್ಟಂತ ನಿರ್ದೇಶಕರು. ಸಿನಿಮಾಗಳಂತೂ ಬಿಡಿ, ನಾನು ಆಗ್ಲೇ ಹೇಳಿದಂಗೆ ತುಂಬಾ. ಅದಕ್ಕೆ ನಾನು ಹೇಳೋದು, ಆಮೇಲೆ ತಮಗೆ ಬೇಕಾದಾಗ ಸ್ಕ್ರಿಪ್ಟ್ ಬರ್ಕೋಬಲ್ರು ಅವರು. ಬರಗೂರು ರಾಮಚಂದ್ರಪ್ಪನ ಕೈಲಿ ಹಾಡು ಬರೆಸ್ಬಲ್ರು, ಭೀಮನವ್ರ ಕೈ ಸಂಗೀತವನ್ನು ಮಾಡಿಸ್ಬಲ್ರು. ಜನ ಗಮನಿಸದೇ ಇದ್ದ ದಿನಗಳು ಕೂಡ ಯಾರ್ಯಾರು ಏನಂತ ಸಂಭಾಷಣೆ ಬರೆಸ್ಬೋದು, ಇವನು ಚೆನ್ನಾಗಿ ಇವನ ಕೈಲಿ ಕ್ಯಾಮರಾ ವರ್ಕ್ ಮಾಡಿಸ್ಬೋದಾ, ಹೊಸ ಸಬ್ಜೆಕ್ಟ್ ಮಾಡೋದು ಹೆಂಗೆ ಅಂತ. ಮತ್ತು ಬಿ ಸುರೇಶನ್ ಜೊತೆ ಒಂದು ಪಿಕ್ಚರ್ ಮಾಡಿದ್ರು, ಬಹಳ ಅಪರೂಪ, ಉಪ್ಪಿನ ಕಾಗದ ಅಂತ. ಅದ್ರಲ್ಲಿ ಮೇನ್ ರೋಲ್ ಅವ್ರು ಮಾಡ್ತಾರೆ, ನಾನು ಅವ್ರ ಜೊತೆ ಒಂದು ಸಣ್ಣ ಪುಟಾಣಿ ಪಾತ್ರ ಮಾಡ್ಕೊಂಡು ಇಡೀ ಪಿಕ್ಚರ್ ಇರ್ತೀನಿ. ಮೂರೇ ಜನ ಪಿಕ್ಚರಲ್ಲಿ ಬಹಳ ಅಪರೂಪದ ಪಿಕ್ಚರು. ಅವ್ರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಅಭಿನಯ ಕೊಡ್ಬೋದು ಅಂತಾದ್ರೆ ಆ ಪಿಕ್ಚರ್ ಕೊಡ್ಬೋದಾಗಿತ್ತು. ಅಷ್ಟು ಚೆನ್ನಾಗಿ ಮಾಡಿದ್ರು ನಾಗಾಭರಣ ಅವರು. ಬರಲಿಲ್ಲ, ಏನು ಮಾಡೋಕ್ಕಾಗಲ್ಲ ಕೆಲವು ಟೈಮು. ಆಮೇಲೆ ಪ್ರಶಸ್ತಿ ಪುರಸ್ಕಾರಗಳನ್ನ ಮೀರಿದ ಮನುಷ್ಯ ತಾವಾದಾಗ ಒಂದು ದೊಡ್ಡ ಘನತೆ, ಒಂದು ಪ್ರೀತಿ ಶುರುವಾಗುತ್ತೆ. ಅದು ಈ ಹಳ್ಳಿಗಾಡಿನಿಂದ, ಅಪ್ಪಟ ಹಳ್ಳಿಗಾಡಿನಿಂದ, ಅಪ್ಪಟ ಮಣ್ಣಿನ ನೆಲದಿಂದ ಬಂದಂತ, ನಿಜವಾಗ್ಲೂ ಮಣ್ಣಿನ ವಾಸನೆಯನ್ನು ದಟ್ಟವಾಗಿ ತುಂಬಿಕೊಂಡಂತ ಒಬ್ಬ ಹುಡುಗ, ಒಬ್ಬ ಎತ್ತರೆಯ ಬೆಂಗಳೂರಿನಂತಹ ಗಾಂಧಿನಗರದಲ್ಲಿ ಸೃಷ್ಟಿ ಮಾಡಿ ವಿಷ್ಣುವರ್ಧನ್ ಡೈರೆಕ್ಟ್ ಮಾಡ್ತಾ ಪಿಕ್ಚರು, ಅನಂತ್ ನಾಗ್ ಡೈರೆಕ್ಟ್ ಮಾಡ್ತಾ ಪಿಕ್ಚರು, ರಾಜ್ಕುಮಾರ್ಗೆ ಪಿಕ್ಚರ್ಗಳನ್ನ ಡೈರೆಕ್ಟ್ ಮಾಡ್ತಾ, ಎಷ್ಟೊಂದು ಅವ್ರ ಆಕಸ್ಮಿಕ ಎಷ್ಟು ಚೆನ್ನಾಗಿದೆ. ಕನ್ನಡ ನಾಡಿಗೆ ಒಂದು ಕನ್ನಡ ಗೀತೆ ರಾಷ್ಟ್ರಗೀತೆ ಅಂತ ಇದ್ರೆ ಹುಟ್ಟಿದರೆ ಕನ್ನಡ ನಾಡಲ್ಲಿ, ಅದ್ರ ಹಿಂದಿನ ಪರಿಕಲ್ಪನೆ ಬಹಳ ಅದ್ಭುತವಾಗಿದೆ. ಹಾಗಾಗಿ ನಾಗಾಭರಣ ಅವ್ರ ಸರ್ ಬಗ್ಗೆ ಮಾತಾಡೋಕ್ಕೆ ಇಡೀ ದಿನ ಮಾತಾಡ್ಬೋದು, ಅಷ್ಟು ವಿಷಯ ಇದೆ. ಅಂಥವ್ರನ್ನ ಇವತ್ತು ಗೌರವಿಸ್ತಾ ಇರೋದು ನನ್ನ ಪ್ರೀತಿ ಗೆಳತಿ ದಾಕ್ಷಾಯಣಿ ಭಟ್ ಅವರ ಒಂದು ದೊಡ್ಡ ಪ್ರೀತಿ ಅವರು ಅಲ್ಲಿ ಕೂಡಿಸಿ ಅವ್ರನ್ನ ಗೌರವಿಸ್ತಾ ಇರೋದು, ಅದು ಇಡೀ ಸಂಸ್ಥೆಗೆ ಮತ್ತು ಕನ್ನಡ ನಾಡಿಗೆ ಕೊಡುವಂತ ಒಂದು ದೊಡ್ಡ ಗೌರವ ಅಂತ ಭಾವಿಸ್ತೀನಿ. ನಾಗಾಭರಣ ಸರ್, ನಮಸ್ಕಾರ ಸರ್.